Hi hi ಎಲ್ಲ ಬಿಗ್ ಬಾಸ್ ಲವರ್ಸ್ಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ 89ನೇ ಎಪಿಸೋಡಿನ second promo release ಆಗಿದೆ. ಈ ಸೆಕೆಂಡ್ ಪ್ರೋಮೋ ಏನಪ್ಪ ಅಂದರೆ, ಕ್ಯಾಪ್ಟನ್ಸಿ ಗೇಮ್ ಕೊಟ್ಟಿದ್ದಾರೆ ಬಿಗ್ ಬಾಸ್ ಅವರು. ಎಂದಿನಂತೆ ಭವ್ಯ ಗೌಡರು ಮೋಸದಿಂದ ಗೇಮ್ ಆಡಿ, ಆಯಿತಾ, ಮೋಸದ ಗೇಮಲ್ಲಿ ವಿನ್ ಆಗಿ ಕ್ಯಾಪ್ಟನ್ ಆಗಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ನಾನು ಒಂದೇ ಒಂದು ಕ್ಲಿಯರಿಟಿ ಕೊಡೋಕೆ ಬರ್ತೀನಿ ನಿಮಗೆ, ಆಯಿತಾ. ಲಾಸ್ಟಲ್ಲಿ ರಜತ್ ಅವ್ರು ಹೇಳ್ತಾರೆ ಏನಂತಂದರೆ, ಭವ್ಯ ಗೌಡನ್ಗೆ ಎಲ್ಲಿಂದ ಬಾಲ್ ಬಿತ್ತು ಅಂತ ಕೇಳಿದ್ರೆ ಸುಮ್ಮನೆ ಇರು ಸುಮ್ಮನೆ ಇರು ಅಂತ ನನಗೆ ಹೇಳಿದ್ರು ಅಂತ. ಅಲ್ಲ, ಇಷ್ಟು ಮೋಸ ಮಾಡಿ ಕ್ಯಾಪ್ಟನ್ ಆಗಿ ಏನಾಗಬೇಕಾಗಿದೆ ಭವ್ಯಗೌಡ? ನೀನು ಓಕೆ, ನೀನು ಕ್ಯಾಪ್ಟನ್ ಆಗು, ತಪ್ಪಲ್ಲ, ಆದರೆ ಅದು ಮೋಸ ಅಂತ ಗೊತ್ತಾದ್ಮೇಲೂ ಕೂಡ ಸುಮ್ಮನೆ ಆಗ್ಬೋದಲ್ವಾ? ಇಲ್ಲ ಬಿಗ್ ಬಾಸ್, ಅದು ಎಲ್ಲಿಂದ ಬಾಲ್ ಬಿದ್ದಿದೆ ಅಂತ ನನಗೆ ಗೊತ್ತಿಲ್ಲ, ನನಗೆ ಆ ಬಾಲ್ ಎಲ್ಲಿಂದ ಬಿತ್ತು ನನಗೆ ಗೊತ್ತಿಲ್ಲ, ದಯವಿಟ್ಟು ಇಲ್ಲ ರೀಗೇಮ್ ಮಾಡಿಸಿ ಅಂತ ಹೇಳ್ಬೋದಲ್ಲ. ಕ್ಯಾಪ್ಟನ್ಸಿ ಮೇಲೆ ಅಷ್ಟೊಂದು ವ್ಯಾಮೋಹ ಇರುವಂತಹ ಭವ್ಯಗೌಡನಿಗೆ ಖಂಡಿತವಾಗಿ ಇದು ಅರ್ಥ ಆಗಲ್ವಾ? ಅಲ್ಲಿ ಮೋಕ್ಷಿತ ಹೇಳೋ ಪ್ರಕಾರವಾಗಿ, ತ್ರಿವಿಕ್ರಮ್ ಹೇಳುವ ಪ್ರಕಾರವಾಗಿ, ರಜತ್ ಹೇಳುವ ಪ್ರಕಾರವಾಗಿ, ಉಗ್ರಂ ಮಂಜು ಹೇಳುವ ಪ್ರಕಾರವಾಗಿ ಬಾಲು ಅವರವರ ನಂಬರಿಂದ ಬೀಳಬೇಕು ಅಂತ ಇದೆ. ಆದರೆ ಅದು ಎಲ್ಲಿಂದ ಬಿತ್ತು ಅಂತ ಮೋಕ್ಷಿತನಿಗೂ ಗೊತ್ತಿಲ್ಲ, ಅದು ಎಲ್ಲಿಂದ ಬಾಲ್ ಬಿತ್ತು ಅನ್ನೋದು. ಅದೇ ರೀತಿ ನಮ್ಮ ತ್ರಿವಿಕ್ರಮ್ ಅವ್ರಿಗೂ ಗೊತ್ತಿಲ್ಲ, ರಜತ್ ಅವ್ರಿಗೆ ಎಲ್ಲಿಂದ ಬಾಲ್ ಬಿತ್ತು ಅಂತ ಕೇಳಿದರೆ ಭವ್ಯಗೌಡ ಸುಮ್ಮನೆ ಇರು ಸುಮ್ಮನೆ ಇರು ಅಂತ ಹೇಳಿದ್ರಂತೆ. ನೋಡಿದರೆ ಇಲ್ಲೇ ಗೊತ್ತಾಗ್ತಾ ಇದೆ ಭವ್ಯಗೌಡ ಎಷ್ಟು ಮೋಸದ ಗೇಮ್ ಆಡ್ತಾರೆ ಅಂತ. ಒಮ್ಮೆ ನಮ್ಮ ತ್ರಿವಿಕ್ರಮ್ ಅವ್ರು ಹೇಳ್ತಾರೆ, ನೀನು ಗೆದ್ದಿರೋ ಗೇಮೆಲ್ಲ ಮೋಸದಿಂದ ಆಡಿ ಅಂತಾನೆ. ಅದು ನಿಜ ಅಂತ ಅನ್ನಿಸ್ತಾ ಇದೆ. ನಮಗೇನು ಭವ್ಯಗೌಡನ ಮೇಲೆ ಯಾವುದೇ ಥರದ ದ್ವೇಷ ಇಲ್ಲ. ಗೇಮನ್ನ ಗೇಮ್ ಥರ ಆಡಿ ವಿನ್ ಆದ್ರ ಓಕೆ, ಪರವಾಗಿಲ್ಲ. ಆದರೆ ಅದರಲ್ಲಿ ತಪ್ಪು ಅಂತ ಗೊತ್ತಿದ್ದರೆ ದಯವಿಟ್ಟು ಅದನ್ನು ಒಪ್ಕೋಬೋದಲ್ವ ಭವ್ಯಗೌಡ? ಆದರೆ ನನಗೆ ಗೊತ್ತಾಗ್ತಾ ಇಲ್ಲ, ಈ ಪ್ರೋಮೋ ನೋಡಿದಾಗ ನನಗೆ ಅನ್ನಿಸ್ತಾ ಇದೆ, ನಿಜವಾಗ್ಲೂ ತ್ರಿವಿಕ್ರಮ್ ಅವ್ರಿಗೆ ತುಂಬ ಕೋಪ ಬಂದಿದೆ, ತುಂಬ ಒಂಥರ ಬೇಜಾರಾಗಿದೆ ಅಂತ. ಯಾಕೆಂದರೆ ತ್ರಿವಿಕ್ರಮ್ ಅವರು ಭವ್ಯಗೌಡನ್ನ ಅವರು ಸರಿ ಅಂತ ಸಮರ್ಥನೆ ಕೂಡ ಮಾಡ್ಕೊಳಲ್ಲ ಅವರು. ಯಾಕೆ ಅಂತಂದರೆ ಅವರಿಗೆ ಅನುಮಾನ ಇದೆ, ಆ ಕ್ಯಾಪ್ಟನ್ಸಿ ಭವ್ಯಗೌಡ ಏನು ವಿನ್ ಆಗಿದಾರಲ್ಲ, ತ್ರಿವಿಕ್ರಮ್ ಅವರಿಗೆ ಅನುಮಾನ ಇದೆ. ಅಂದರೆ ಅವರು ಓಪನ್ ಆಗಿ ಹೇಳ್ತಿದ್ದಾರೆ ರಜತ್ ಅವ್ರ ಹತ್ರ, ಇಲ್ಲಲ್ಲ ಇದು ಮೋಸದಾಟ ಅನ್ನೋ ರೀತಿ ಅವ್ರು ಹೇಳ್ತಿದ್ದಾರೆ. ಯಾಕೆ ಭವ್ಯಗೌಡನಿಗೆ ಇಂಥ ಒಂದು ಬುದ್ಧಿ? ಪ್ರತಿ ಸರಿ ಕೂಡ ಈಗ ಹೋದ್ ಸರಿ ಆ ರೆಫ್ರಿ ಮೋಸದಿಂದಾಗಿ ಭವ್ಯಗೌಡ ಕ್ಯಾಪ್ಟನ್ ಆದರು, ಆಯಿತಾ. ಆವಾಗಲೂ ಕೂಡ ಅವರಿಗೆ ಸ್ವಲ್ಪ ಕೂಡ ಆ ಮನಸ್ಸಾಕ್ಷಿ ಅನ್ನೋದು ಎಲ್ಲೋಯ್ತು ಅವರಿಗೆ. ಇವತ್ತು ಕಣ್ಣಿಗೆ ಕಾಣೋ ರೀತಿಯಲ್ಲಿ ಉಗ್ರಂ ಮಂಜು ಅವರೇ ಹೇಳ್ತಾ ಇದ್ದಾರೆ, ನೋಡ್ತಾ ಇದ್ದಂತಹ ಉಗ್ರಂ ಮಂಜು ಹೇಳ್ತಾ ಇದ್ದಾರೆ, ಅದು ಅವ್ರ ಇದರಿಂದ ಬಾಲ್ ಬಿದ್ದರೆ ಮಾತ್ರ ಅದು ವಿನ್ ಅಂತ, ಇಲ್ಲ ಅಂದರೆ ಇಲ್ಲ, ಆಯ್ತಾ. ಅದು ಹೆಂಗೆ ಅವ್ರು ಕ್ಯಾಪ್ಟನ್ ಆಗ್ತಾರೆ ಅನ್ನೋದನ್ನ ಉಗ್ರ ಮಂಜುನೇ ಹೇಳ್ತಾ ಇದ್ದಾರೆ. ಅಲ್ಲಿ ಜೊತೆಲಿ ಆಟ ಆಡಿದಂಥ ಮೋಕ್ಷಿತನೇ ಹೇಳ್ತಾ ಇದ್ದಾರೆ, ಇಲ್ಲ ಅದು ಅವ್ರಿಗೆ ಅವರಿದ್ರಿಂದ ಬಾಲ್ ಬಿದ್ದೇ ಇಲ್ಲ ಅಂತ ಇದ್ದಾರೆ.
ಅದೇ ರೀತಿ ರಜತ್ ಹೇಳ್ತಾ ಇದ್ದಾರೆ, ನನಗೆ ಸುಮ್ಮನೆ ಇರು ಅಂತೇಳಿ ಭವ್ಯಗೌಡನೇ ಹೇಳಿದ್ರು ಅಂತ ರಜತ್ ಸಾಕ್ಷಿಗಿದ್ದಾರೆ. ಇದ್ರ ಬಗ್ಗೆ ಖಂಡಿತವಾಗೂ ನಮ್ಮ ಸುದೀಪ್ ಸರ್ ಅವರು ಸ್ಯಾಟರ್ಡೆ ಎಪಿಸೋಡಲ್ಲಿ ಖಂಡಿತವಾಗೂ ಕೇಳಬೇಕು. ಕ್ಯಾಪ್ಟನ್ ಆಗಿದ್ದು ಇಲ್ಲಿ ಯಾರು ತಪ್ಪು ಅಂತ ಹೇಳ್ತಾ ಇಲ್ಲ, ಬಟ್ ಅಲ್ಲಿ ಮೋಸದಿಂದ ಗೇಮ್ ಆಡಿ ಕ್ಯಾಪ್ಟನ್ ಆದರೆ ಆಯ್ತಾ, ಇದು ಯಾವ ರೀತಿ ವಿನ್ನಿಂಗು? ನಾಳೆ ಮೋಸದಿಂದ ನಿನ್ಯಾರ ಕಪ್ ಗೆದ್ಕೊಂಡು ಹೋಗ್ತಾರೆ. ಹಾಗಾದರೆ ನಾವು ನೋಡುವಂಥ ಪ್ರೇಕ್ಷಕರು ದಡ್ರ. ಇವಾಗ ಅಲ್ಲೊಂದು ಕ್ಯಾಪ್ಟನ್ಸಿ ಗೇಮ್ ಕೊಟ್ಟಿದ್ದಾರೆ, ಅಲ್ಲೊಂದು ಗೇಮಲ್ಲಿ ಬಾಲ್ಸನ್ನ ಮೇಲ್ಗಡೆ ಕಟ್ಬಿಟ್ಟು ನಂಬರ್ಸ್ ಹಾಕಿದ್ದಾರೆ. ಅದೆಲ್ಲ ಮಾಡಿರುವ ಬಿಗ್ ಬಾಸ್ ಅವರಿಗೆ ಯಾವ ಬಾಲು ಎಲ್ಲಿಂದ ಬಿತ್ತು ಅಂತ ಗೊತ್ತಿಲ್ವ? ಖಂಡಿತವಾಗೂ ಬಿಗ್ ಬಾಸ್ ಅವ್ರಿಗೆ ಗೊತ್ತಿರುತ್ತೆ. ಇದ್ರ ಬಗ್ಗೆ ಆಗಿ ಸುದೀಪ್ ಸರ್ ಅವರು ಖಂಡಿತವಾಗೂ ಕೇಳ್ತಾರೆ. ಅದಲ್ಲದೆ ಅದು ಅವರ ಒಂದು ನಂಬರಿಂದ ಬಾಲ್ ಬಿದ್ದಿಲ್ಲ ಅಂತ ಗೊತ್ತಾದರೂ ಕೂಡ ಯಾಕೆ ಭವ್ಯಗೌಡ ಅವರು ಕ್ಯಾಪ್ಟನ್ ಆದರು? ಅದನ್ನು ಹೇಳ್ಬೋದಿತ್ತಲ್ಲ ಭವ್ಯಗೌಡ, ಇಲ್ಲ ನನ್ನ ಬ್ಯಾಸ್ಕೆಟಿಗೆ ಬಾಲ್ ಬಿದ್ದಿದ್ದು ನಿಜ, ಬಟ್ ಅದು ಎಲ್ಲಿಂದ ಬಿತ್ತು ಅಂತ ನನಗೆ ಗೊತ್ತಿಲ್ಲ, ಹಾಗಾಗಿ ನಾನು ಕ್ಯಾಪ್ಟನ್ ಆಗಲ್ಲ ಅಂತ ಹೇಳ್ಬೋದಿತ್ತಲ್ಲ, ರೀಮ್ಯಾಚ್ ಮಾಡಿ ಅಂತ ಹೇಳ್ಬೋದಿತ್ತಲ್ಲ ಬಿಗ್ ಬಾಸ್ ಅವ್ರ ಹತ್ರ. ಯಾಕೆ ಹೇಳಲಿಲ್ಲ? ಓಕೆ, ಹೇಗೂ ನನ್ನ ಬ್ಯಾಸ್ಕೆಟ್ ಒಳಗಡೆ ಬಾಲ್ ಬಿದ್ದಿದೆ, ಓಕೆ ಈ ಸರಿನೂ ಕೂಡ ನಾನು ಕ್ಯಾಪ್ಟನ್ ಆಗೋಣ. ಹೋದ್ ಸರಿ ಕ್ಯಾಪ್ಟನ್ ಆಗಿದ್ದು ಬಂದು ಚೈತ್ರಾ ಕುಂದಾಪುರ ಅವರ ಮೋಸದ ರೆಫ್ರಿಯಿಂದ ಕ್ಯಾಪ್ಟನ್ ಆದ್ರು. ಓಕೆ, ಈ ಸರಿನೂ ಬಾಲ್ ಎಲ್ಲಿಂದನೋ ಬಿದ್ದಿದೆ, ಓಕೆ ನಾವು ಕ್ಯಾಪ್ಟನ್ ಆಗ್ಬಿಡೋಣ ಅಂತ ಕ್ಯಾಪ್ಟನ್ ಆದ್ರ. ಹಾಗಾದ್ರೆ ಇಲ್ಲಿ ಭವ್ಯಗೌಡ ಏನೇ ಮೋಸದ ಆಟ ಆಡಿದ್ರು ಅದನ್ನ ಕೇಳೋರಿಲ್ವಾ? ಇಲ್ಲ ಬಿಗ್ ಬಾಸ್ ಕೇಳಲ್ವಾ? ಇಲ್ಲ ಸುದೀಪ್ ಸರ್ ಅವ್ರು ಕೇಳಲ್ವಾ? ಖಂಡಿತವಾಗೂ ನಾನು ಆಯ್ತಾ ವೆಯ್ಟ್ ಮಾಡ್ತಾ ಇದ್ದೀನಿ ಸ್ಯಾಟರ್ಡೆ ಎಪಿಸೋಡಿಗೆ. ಇದ್ರ ಬಗ್ಗೆ ಸುದೀಪ್ ಸರ್ ಅವ್ರು ಮಾತಾಡಬೇಕು, ಕೇಳಬೇಕು. ಇಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತಿದೆ ಸ್ನೇಹಿತರೆ, ಯಾಕೆಂದ್ರೆ ಜೊತೆಯಲ್ಲಿ ಇರುವಂತಹ ನಮ್ಮ ತ್ರಿವಿಕ್ರಮ್ ಅವರಿಗೇನೆ ಅದು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂತಂದ್ರೆ ಅವರೇ ಹೇಳ್ತಿದ್ದಾರೆ ಆಯ್ತಾ, ಇಲ್ಲ ಅದು ಸರಿಯಾಗಿ ವಿನ್ ಆಗಿರೋದಲ್ಲ, ಆ ಬಾಲ್ ಅವರಿಂದ ಬಿದ್ದಿಲ್ಲ. ಜೊತೆಲಿರೋ ರಜತ್ ಹೇಳ್ತಿದ್ದಾರೆ, ಮೋಕ್ಷಿತ ಹೇಳ್ತಿದ್ದಾರೆ, ಆ ಬಾಲ್ ಅವರು ಇದ್ರ ನಂಬರಿಂದ ಬಿದ್ದಿಲ್ಲ, ಹಂಗಂದ್ಮೇಲೆ ಇವ್ರು ಹೆಂಗ್ ಕ್ಯಾಪ್ಟನ್ ಆಗ್ತಾರೆ? ನಿಮಗೆ ಭವ್ಯಗೌಡನಿಗೆ ಕ್ಯಾಪ್ಟನ್ಸಿ ಮೇಲೆ ಅಷ್ಟು ವ್ಯಾಮೋಹ ಇದ್ದಾಗ ಆಯ್ತಾ ಅದನ್ನ ನೇರವಾಗಿ ಆಡಿ ಗೇಮ್ ಆಡಿ ಕ್ಯಾಪ್ಟನ್ ಆಗ್ಬೋದಲ್ಲ. ಇದ್ರ ಬಗ್ಗೆ ಖಂಡಿತವಾಗೂ ನಮ್ಮ ಸುದೀಪ್ ಸರ್ ಅವ್ರು ಕೇಳಲೇಬೇಕು. ಅದಲ್ಲದೇನೆ ನಮ್ಮ ಸುದೀಪ್ ಸರ್ ಅವರು ಆಯ್ತಾ ಇದ್ರ ಬಗ್ಗೆ ಕೇಳಲಿಲ್ಲ ಅಂತಂದರೆ ಖಂಡಿತವಾಗೂ ಪ್ರೇಕ್ಷಕರಿಗೆ ಬೇಜಾರಾಗುತ್ತೆ. ಯಾಕೆಂದರೆ ಪ್ರತಿ ಸರಿ ಭವ್ಯಗೌಡ ಏನಾದರೂ ತಪ್ಪು ಮಾಡಿದಾಗ ಕೇಳಬೇಕು, ಕೇಳಿ ಬೈಬೇಕು. ಬೈಲಿಲ್ಲ ಅಂತಂದರೆ ಅವ್ರು ಹೀಗೆ ಮಾಡ್ತಾ ಇರ್ತಾರೆ. ಅವ್ರಿಗೆ ಅದಕ್ಕೆ ಮತ್ತೆ ಅಹಂಕಾರ ಯಾಕೆ ಭವ್ಯಗೌಡನ್ಗೆ ಅಂದರೆ ನನ್ನನ್ನು ಏನೂ ಕೇಳಲ್ಲ, ಅವ್ರು ಯಾಕೆ ಹೇಳಿ ದುರಂಕಾರದಿಂದ ವರ್ತಿಸ್ತಾರೆ ಭವ್ಯಗೌಡ ಅಂದರೆ ನನ್ನನ್ನು ಏನೂ ಕೇಳಲ್ಲ ಅನ್ನೋದನ್ನ ಅವ್ರ ಮನಸ್ಸಲ್ಲಿ ಇಟ್ಕೊಂಡಿದ್ದಾರೆ.
ಆಯಿತಾ? ಈಗ ಹನುಮಂತುಗೆ ಬೈದಂತಹ ನಮ್ಮ ಸುದೀಪ್ ಸರ್ ಅವರು ಅದೇ ರೀತಿ ಭವ್ಯಗೌಡನಿಗೂ ಬೈಬೇಕಿತ್ತು. ನೀವು ಕ್ಯಾಪ್ಟನ್ ಕರೆಕ್ಟಾಗಿ ಆದ್ರೆ ನೀವು ನಿಮ್ಮ ರೆಫ್ರಿ ಕರೆಕ್ಟಾಗಿ ಮಾಡಿದ್ರ ಅಂತ ಕೇಳ್ಬೋದಿತ್ತು. ಆದರೆ ಅವ್ರು ಕೇಳಲಿಲ್ಲ. ಓಕೆ, ಅವರಿಗೇನೆ ಚಪ್ಪಾಳೆನೂ ಕೂಡ ಸಿಕ್ತು. ಓಕೆ, ಅದೆಲ್ಲ ಇರಲಿ. ನಾನಂತೂ ಆಯಿತಾ ವೆಯ್ಟ್ ಮಾಡ್ತಾ ಇದ್ದೀನಿ ಸ್ಯಾಟರ್ಡೆ ಎಪಿಸೋಡಲ್ಲಿ ನಮ್ಮ ಸುದೀಪ್ ಸರ್ ಅವ್ರು ಕೇಳ್ತಾರಂತ. ಅದಲ್ಲದೆ ತ್ರಿವಿಕ್ರಮ್ ಮತ್ತು ಮೋಕ್ಷಿತನ ವಿಷಯಕ್ಕೆ ಬಂದರೆ ಅವರಂತೂ ಆಯಿತಾ ಒಂದು ಏನೇ ಒಂದು ಕ್ಯಾಪ್ಟನ್ಸಿ ಆಗಲಿ ಏನೇ ಆಗಲಿ ಅದು ನೇರವಾಗಿ ಬಂದರೆ ಮಾತ್ರ ಅವ್ರು ಕ್ಯಾಪ್ಟನ್ ಆಗ್ತಾರೆ. ಬಿಟ್ಟರೆ ಈ ಥರ ಎಲ್ಲ ಅವ್ರನ್ನ ಖಂಡಿತವಾಗೂ ಕ್ಯಾಪ್ಟನ್ ಆಗಲ್ಲ. ಯಾಕೆಂದರೆ ತ್ರಿವಿಕ್ರಮ್ ಅವರು ಏನೆಲ್ಲ ಗೇಮ್ ಆಡ್ತಾರೆ, ಅವರು ಅದು ಆನೆಸ್ಟಾಗಿ ಗೇಮ್ ಆಡ್ತಾರೆ, ಅದು ಪರ್ಫೆಕ್ಟಾಗಿ ಗೇಮ್ ಆಡ್ತಾರೆ. ಅವ್ರು ವಿನ್ ಆದರೂ ಕೂಡ ಅದು ತಪ್ಪಿದ್ರೆ ತಪ್ಪು ಅಂತ ಹೇಳ್ತಾರೆ, ಸರಿಯಾ? ಅವ್ರು ತಪ್ಪಿದ್ರೆ ತಪ್ಪು ಅಂತ ಹೇಳ್ತಾರೆ. ನಮ್ಮ ಮೋಕ್ಷಿತ ಕ್ಯಾಪ್ಟನ್ ಆಗಲಿಲ್ಲ ಅಂತ ಮೋಕ್ಷಿತ ಹೇಳ್ಬೋದು, ನಾನು ಕ್ಯಾಪ್ಟನ್ ಆಗಲಿಲ್ಲ ಅಂತೇಳಿ 108 ಮಾತಾಡ್ಬೋದು. ಬಟ್ ಅದು ಮಾತಾಡ್ತಾ ಇಲ್ಲ ಮೋಕ್ಷಿತ. ಇಲ್ಲ, ಆ ಬಾಲ್ ಎಲ್ಲಿಂದ ಬಿತ್ತು ಅಂತ ನನಗೆ ಗೊತ್ತಿಲ್ಲ, ಬಟ್ ಅವ್ರ ನಂಬರಿಂದ ಆ ಬಾಲ್ ಬಿದ್ದಿಲ್ಲ, ಆಯಿತಾ? ಯಾಕೆಂದರೆ ನ್ಯಾಯವಾಗಿ ಇರುವಂಥವ್ರು, ನ್ಯಾಯವಾಗಿ ಕ್ಯಾಪ್ಟನ್ ಆಗುವಂಥವ್ರು ಖಂಡಿತವಾಗೂ ಅಲ್ಲಿ ಏನಾದರೂ ತಪ್ಪು ನಡೆದಿದ್ರೆ ಖಂಡಿತವಾಗೂ ಹೇಳ್ತಾರೆ. ಜೊತೆಯಲ್ಲಿರುವಂತಹ ತ್ರಿವಿಕ್ರಮ್ ಅವರೇ ಹೇಳ್ತಾ ಇದ್ದಾರಲ್ಲ, ಆ ಬಾಲ್ ಎಲ್ಲಿಂದ ಬಿತ್ತು ಅಂತ ಗೊತ್ತಿಲ್ಲ ಅಂತ. ರಜತ್ ಅವರಿಗೆ ಯಾಕೆ ಹೇಳ್ಬೇಕಿತ್ತು? ಭವ್ಯಗೌಡ ಹೋಗ್ಲಿ, ರಜತ್ ಅವ್ರಿಗೆ ಯಾಕೆ ಹೇಳ್ಬೇಕಿತ್ತು? ಹೇಳ್ಬೇಡ ಸುಮ್ಮನೆ ಇರು ಅಂತ ಯಾಕೆ ಸುಮ್ಮನೆ ಮಾಡಬೇಕಿತ್ತು? ಅಲ್ಲಿ ಎಲ್ಲೋ ತಪ್ಪು ನಡೆದಿದೆ ಅಂತಾನೆ ತಾನೆ, ಅದು ಭವ್ಯಗೌಡನಿಗೆ ಗೊತ್ತಿದೆ ಅಂತ ತಾನೆ. ತಪ್ಪಿದ ಮೇಲೂ ಯಾಕೆ ಕ್ಯಾಪ್ಟನ್ಸಿ ಮಾಡಬೇಕು, ಯಾಕೆ ಕ್ಯಾಪ್ಟನ್ ಆಗಬೇಕು? ಇವಾಗ ತ್ರಿವಿಕ್ರಮ್ ಅವರು ಅಲ್ಲಿ ಆಯ್ತಾ, ಅವರೇನು ಭವ್ಯಗೌಡ ಕ್ಯಾಪ್ಟನ್ ಆದರು ಅಂತೇಳಿ ಅವ್ರು ಖುಷಿ ಪಡ್ತಾ ಇಲ್ಲ. ಅವ್ರು ಹೇಳ್ತಿರೋದು ಏನು ಗೊತ್ತಾ, ಎಲ್ಲೋ ತಪ್ಪಾಗಿದೆ, ಬಾಲ್ ಅವ್ರ ನಂಬರಿಂದ ಬಿದ್ದಿಲ್ಲ ಅಂದಮೇಲೆ ಅವ್ರು ಹೆಂಗೆ ಕ್ಯಾಪ್ಟನ್ ಆಗ್ತಾರೆ ಅಂತ ಕೇಳ್ತಾ ಇದ್ದಾರೆ. ಈಗ ನಮ್ಮ ತ್ರಿವಿಕ್ರಮ್ ಕೇಳೋದ್ರಲ್ಲೂ ಅದೇ ರೀತಿ ಮೋಕ್ಷಿತ ಕೇಳೋದ್ರಲ್ಲೂ ನ್ಯಾಯ ಇದೆ. ಅಲ್ಲಿ ನೋಡ್ತಿದ್ದಂತಹ ಉಗ್ರಂ ಮಂಜ ಹೇಳ್ತಾ ಇದ್ದಾರಲ್ಲ, ಅವರು ಇದರಿಂದ ಬಿದ್ದರೆ ಮಾತ್ರ, ಅವ್ರ ನಂಬರಿಂದ ಬಿದ್ದರೆ ಬಾಲ್ ಮಾತ್ರ ವಿನ್ ಅಂತ. ಯಾಕೆ ಪ್ರತಿ ಸರಿನೂ ಕೂಡ ಆಯ್ತಾ ಮೋಸದ ಗೇಮ್ ಆಡಿ ಕ್ಯಾಪ್ಟನ್ ಆಗುವಂತಹ ನಮ್ಮ ಭವ್ಯಗೌಡನ್ಗೆ ಯಾರು ಏನು ಕೇಳಲ್ವಾ? ಸುದೀಪ್ ಸರ್ ಅವ್ರು ಖಂಡಿತವಾಗೂ ಇದ್ರ ಬಗ್ಗೆ ಮಾತಾಡಬೇಕು. ಅವ್ರು ಅದಕ್ಕೆ ಅಹಂಕಾರದಿಂದ ಯಾಕೆ ವರ್ತಿಸ್ತಾರೆ ಭವ್ಯಗೌಡ ಅಂದರೆ ಅವ್ರನ್ನ ಯಾರು ಏನು ಕೇಳಲ್ಲ ಅಂತ. ಖಂಡಿತವಾಗ್ಲೂ ನಾನು ಇದನ್ನು ಖಂಡಿಸ್ತೀನಿ. ಯಾಕೆ ಅಂತಂದರೆ ಬಾಲು ಅವರ ನಂಬರಿಂದ ಬಿದ್ದಿಲ್ಲ ಅಂತ ಗೊತ್ತಿದ್ರು ಕೂಡ ಇವ್ರು ಹೆಂಗೆ ಕ್ಯಾಪ್ಟನ್ ಆಗ್ತಾರೆ? ಇವ್ರು ಯಾಕೆ ಅದು ಬಾಲ್ ಬಿದ್ದಿದ್ದು ಗೊತ್ತಿದ್ದಿದ್ರು ಕೂಡ ರಜತ್ ಅವ್ರ ಹತ್ರ ಯಾಕೆ ನೀವು ಸುಮ್ಮನೆ ಇರಿ ಸುಮ್ಮನೆ ಇರಿ ಅಂದ್ರಿ? ಹಂಗಂದ್ರೆ ಅಲ್ಲಿ ಏನೋ ಮೋಸ ಆಗಿದೆ ಅಂತ ನಿಮಗೆ ಗೊತ್ತು ತಾನೆ. ಇದ್ರ ಬಗ್ಗೆ ಎಲ್ಲ ಸ್ಯಾಟರ್ಡೆ ಮಾತಾಡ್ತಾರ ನೋಡೋಣ. ನಾನು ಎಪಿಸೋಡಿಗೆ ವೆಯ್ಟ್ ಮಾಡ್ತಾಯಿದ್ದೀನಿ. ಖಂಡಿತವಾಗೂ ಎಪಿಸೋಡಲ್ಲಿ ಅದು ಬಾಲು ಬಿದ್ದಿಲ್ಲ ಕರೆ, ಅವ್ರು ಇದರಿಂದ ಬಿದ್ದಿಲ್ಲ, ಇವ್ರು ಮೋಸದಲ್ಲಿ ಕ್ಯಾಪ್ಟನ್ ಆಗಿದ್ದಾರೆ ಅಂದರೆ ನನ್ನ ರಿವ್ಯೂನೇ ಬೇರೆ ರೀತಿ ಇರುತ್ತೆ. Bye bye.